ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು KSOU Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಈ ವಿಶ್ವವಿದ್ಯಾನಿಲಯದ KSOUನ ಸ್ಟೂಡೆಂಟ್ಸ್ ತಮ್ಮ KSOU academic platform app ಮೂಲಕ ತಮ್ಮ ಕೋರ್ಸಿನ ಟೆಕ್ಸ್ಟ್ ಬುಕ್ಗಳನ್ನು, ಸೆಲ್ಫ್ ಲರ್ನಿಂಗ್ ಮಟೀರಿಯಲ್ಸ್ನ ಸಾಫ್ಟ್ ಕಾಪಿಯನ್ನು ಈ ಆ್ಯಪ್ ಮೂಲಕ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬೇಕು ಮತ್ತು ಹಿಂದಿನ ವರ್ಷದ ಕ್ವಶನ್ ಪೇಪರ್ಗಳನ್ನು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬೇಕು ಈಗ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ಸ್ಟೂಡೆಂಟ್ಸು KSOU academic platform ಆ್ಯಪನ್ನು ಓಪನ್ ಮಾಡ್ಕೋಬೇಕು. ಆ್ಯಪ್ನ ಹೋಮ್ ಪೇಜ್ಗೆ ಬಂದಾಗ ಇಲ್ಲಿ ಸ್ಟೂಡೆಂಟ್ ಪೋರ್ಟಲ್ ಅಂತ ಸ್ಟೂಡೆಂಟ್ ನೇಮು, ಪ್ರೋಗ್ರಾಮ್ ನೇಮು ಮತ್ತು ಸೆಮಿಸ್ಟರ್ ಅಥವಾ ಇಯರ್ ಇದು ಇರುತ್ತದೆ. ನೆಕ್ಸ್ಟು ಅಸೈನ್ಮೆಂಟ್ಸ್ ಅಂತ ಇದೆ. ಅದರ ಪಕ್ಕದಲ್ಲಿ SLM repository ಈ ಒಂದು ಸೆಕ್ಷನ್ಗೆ ಬರಬೇಕು. ಇಲ್ಲಿ ಓಪನ್ now ಈ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಸ್ಟೂಡೆಂಟ್ ಯಾವ ಪ್ರೋಗ್ರಾಮ್ಗೆ ಅಡ್ಮಿಷನ್ ತೆಗೆದುಕೊಂಡಿರುತ್ತಾರೋ ಆ ಪ್ರೋಗ್ರಾಮ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಸಬ್ಜೆಕ್ಟ್ಸ್ಗಳ ಟೈಟಲ್ಗಳು ಕಾಣಿಸಿಕೊಳ್ಳುತ್ತವೆ. ಆ ಸಬ್ಜೆಕ್ಟ್ಸ್ನ ಕೆಳಗಡೆ ಆ ಟೈಟಲ್ಸ್ ಕೋರ್ಸ್ನ ಕೋಡ್ ಕೂಡ ನೋಡ್ಬೋದಾಗಿದೆ. ವ್ಯೂ ಬಟನ್ಗಳಿವೆ ಪ್ರತಿ ಸಬ್ಜೆಕ್ಟ್ನ ಕೆಳಗೆ. ನಾನೀಗ ಉದಾಹರಣೆಗಾಗಿ ಮೊದಲನೇ ಒಂದು ಸಬ್ಜೆಕ್ಟ್ ಇಲ್ಲಿ ಏನು ಕಾಣ್ತಾ ಇದೆ ಅದರ ಒಂದು ವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡುತ್ತಿದ್ದೇನೆ. ಈಗ ನಾನು ಸೆಲೆಕ್ಟ್ ಮಾಡಿಕೊಂಡ ವಿಷಯದ ಒಂದು ಸಾಫ್ಟ್ ಕಾಪಿ SLM ಅಂದರೆ ಸೆಲ್ಫ್ ಲರ್ನಿಂಗ್ ಮಟೀರಿಯಲ್, ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವುದರ ಸಲುವಾಗಿ ಇಲ್ಲಿ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೇನೆ. ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಕೋರ್ಸ್ನ ಸಾಫ್ಟ್ ಕಾಪಿ ಡೌನ್ಲೋಡ್ ಆಗಲು ಪ್ರಾರಂಭವಾಗುತ್ತದೆ. ಈಗ ಸ್ಟಡಿ ಮಟೀರಿಯಲ್ ಡೌನ್ಲೋಡ್ ಆಯಿತು, ಓಪನ್ ಆಯಿತು. ಈಗ ಬ್ಯಾಕ್ ಬರಬೇಕು.
ಇದೇ ರೀತಿ ಉಳಿದ ಒಂದು ಸಬ್ಜೆಕ್ಟ್ಗಳ ಸಾಫ್ಟ್ ಕಾಪಿಯನ್ನು ಸ್ಟೂಡೆಂಟ್ಸು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ನೆಕ್ಸ್ಟು ಕ್ವಶನ್ ಪೇಪರನ್ನು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬೇಕು? ಈಗ ಪುನಃ ಒಂದು ಸಬ್ಜೆಕ್ಟ್ನ ವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. SLM ಅಂದರೆ ಸಾಫ್ಟ್ ಕಾಪಿ, ಈಗಾಗಲೇ ಸಾಫ್ಟ್ ಕಾಪಿ ಡೌನ್ಲೋಡ್ ಮಾಡಿಕೊಂಡಿದ್ದೇವೆ. ನೆಕ್ಸ್ಟು ಆಡಿಯೋ, ಆಡಿಯೋದಲ್ಲಿ ಯಾವುದೇ ರೀತಿ ಆಡಿಯೋಸನ್ನು ಯೂನಿವರ್ಸಿಟಿಯವರು ಅಪ್ಲೋಡ್ ಮಾಡಿಲ್ಲ. ವಿಡಿಯೋ, ಯಾವುದೇ ವಿಡಿಯೋನೂ ಕೂಡ ಈ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಅಪ್ಲೋಡ್ ಮಾಡಿಲ್ಲ. ಪಕ್ಕದಲ್ಲಿ ಕ್ವಶನ್ ಪೇಪರ್ ಈ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಸಬ್ಜೆಕ್ಟ್ಗೆ ಸಂಬಂಧಿಸಿದಂತೆ ಕ್ವಶನ್ ಪೇಪರ್ಸ್ ಇರುತ್ತವೆ, ಓಲ್ಡ್ ಕ್ವಶನ್ ಪೇಪರ್ಸು. ಈ ಒಂದು ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡಿಕೊಳ್ಳುವ ಸಲುವಾಗಿ ಉದಾಹರಣೆಗಾಗಿ ಮೊದಲಿಗೆ ಕಾಣುತ್ತಿರುವಂಥ ಸಬ್ಜೆಕ್ಟ್ನ ಕ್ವಶನ್ ಪೇಪರ್ನಲ್ಲಿನ ಈ ಒಂದು ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಕ್ವಶನ್ ಪೇಪರ್ ಡೌನ್ಲೋಡ್ ಆಗುತ್ತದೆ. ಸ್ನೇಹಿತರೆ, ಈ ರೀತಿ ಸ್ಟೂಡೆಂಟ್ಸು ತಮ್ಮ KSOU academic platform ಆ್ಯಪನ್ನು ಬಳಸಿಕೊಂಡು ತಮ್ಮ ಸ್ಟಡಿ ಮಟೀರಿಯಲ್ನ ಪ್ರೋಗ್ರಾಮ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ಟಡಿ ಮಟೀರಿಯಲ್ನ ಸಾಫ್ಟ್ ಕಾಪಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು ಮತ್ತು ತಮ್ಮ ಪ್ರೋಗ್ರಾಮ್ನ ಎಲ್ಲ ಸಬ್ಜೆಕ್ಟ್ಸ್ನ ಕ್ವಶನ್ ಪೇಪರ್ಗಳನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಎನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.